ಹಾಯ್ ಹಲೋ ವೀಕ್ಷಕರೇ, ಇವತ್ತು ನಿಮ್ಮ ಪಿಗ್ಮೆಂಟೇಷನ್ ಇರಲಿ, ನಿಮಗೆ ಕುತ್ತಿಗೆ ಭಾಗದಲ್ಲಿ ಎಷ್ಟೇ ಕಪ್ಪು ಕಳೆಗಾಲ ಆಗಿರಲಿ, ಈ ಥರ ನಿಮಗೆ ಮೆಲಾಸ್ಮ ಇರಲಿ ಹಾಗೂ ಮುಖದ ಮೇಲೆ ಎಷ್ಟೇ ಒಂದು ಕಳೆಗಳು ಇರಲಿ, ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಂಡ್ಬಿಟ್ರೆ ಸಾಕು, ನ್ಯಾಚುರಲ್ ಆಗಿ ಅವೆಲ್ಲಗಳನ್ನು ನಾವು ಕಡಿಮೆ ಮಾಡ್ಕೋಬಹುದು. ಅದು ಕೂಡ ಯಾವುದೇ ಒಂದು ಕೆಮಿಕಲ್ ಕ್ರೀಮ್ ಬಳಸದೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಿಮ್ಮ ಸ್ಕಿನ್ ಟ್ಯಾನ್ನ ನೀವು ರಿಮೂವ್ ಮಾಡ್ಕೊಳ್ಬಹುದು. ಹಾಗೂ ಈ ಒಂದು ಪ್ಯಾಕ್ನ ನೀವು ನಿಮ್ಮ ಕೈಗೆ, ಕಾಲಿಗೆ, ಎಲ್ಲೆಲ್ಲಿ ನಿಮಗೆ ಟ್ಯಾನ್ ಇದೆ ಅಥವಾ ಮುಖಕ್ಕೆ ಪಿಗ್ಮೆಂಟೇಷನ್ ಇದೆ ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊಳ್ಬಹುದು. ಇದರಿಂದ ಏನು ನಿಮಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಇದು ಕಾರ್ಯ ಮಾಡಿ ನಿಮಗಿರ್ತಕ್ಕಂಥ pigmentation, tan, dark spot, dark circles ಎಲ್ಲವನ್ನು ತೆಗೆಯುವಂಥ ಶಕ್ತಿ ಇಡುತ್ತೆ. ಸೊ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲು ಇಲ್ಲಿ ನಾನು ತೊಗೊಂಡಿರೋವಂಥದ್ದು ಕಡಲೆ ಹಿಟ್ಟು ವೀಕ್ಷಕರೇ. ನಿಮ್ಮೆಲ್ಲರಿಗೆ ಗೊತ್ತಿದೆ ಮುಖಕ್ಕೆ ಕಡಲೆ ಹಿಟ್ಟು ಎಷ್ಟು ಒಳ್ಳೆಯದಂತ. ಇದರಲ್ಲಿ ಕೂಡ ವೈಟಮಿನ್ ಸಿ ಇರೋದ್ರಿಂದ ಇದು ಮುಖಕ್ಕೆ ಬಹಳಷ್ಟು ಎಫೆಕ್ಟಿವ್ ಆಗಿ ಕಾರ್ಯ ಮಾಡುತ್ತೆ. ಎಷ್ಟೇ ಸ್ಕಿನ್ ಡಲ್ ಇರಲಿ ಅದನ್ನು ಶೈನಿ ಮಾಡುತ್ತೆ. ಆಮೇಲೆ ವೀಕ್ಷಕರೇ, ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಬಳಸಿದ್ದೀನಿ. ಸೊ ಯಾವ ರೀತಿಯಾಗಿ ರೈಸ್ ವಾಟರ್ ನಮ್ಮ ಸ್ಕಿನ್ ಟೋನ್ಗೆ ಏಜಿಂಗ್ ಪ್ರಾಬ್ಲಮ್ನ ಕಡಿಮೆ ಮಾಡುತ್ತೆ ಅಲ್ವಾ ವೀಕ್ಷಕರೇ, ಅದೇ ರೀತಿಯಾಗಿ ಅಕ್ಕಿ ಹಿಟ್ಟು ಕೂಡ ತಕ್ಷಣ ಕಾರ್ಯವನ್ನು ಮಾಡಿ ಎಲ್ಲ ಪಿಗ್ಮೆಂಟೇಷನ್ನ ತೆಗೆ ಹಾಕುತ್ತೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಬ್ರೂ ಕಾಫಿನ ಹಾಕ್ತಾಯಿದ್ದೀನಿ, ಇನ್ಸ್ಟೆಂಟ್ ಕಾಫಿ. ನಿಮ್ಮ ಹತ್ರ ಯಾವೊಂದು ಕಾಫಿ ಅವೈಲೇಬಲ್ ಇರುತ್ತೋ ಅದನ್ನು ನೀವು ಹಾಕ್ಕೊಳ್ಳಿ. ನಿಮ್ಮೆಲ್ಲರಿಗೆ ಗೊತ್ತಿದೆ ಕಾಫಿ ಸ್ಕ್ರಬ್ ಮಾಡೋಕ್ಕೆ ಎಷ್ಟೊಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ ಹಾಗೂ ಮುಖದ ಮೇಲೆ ಇರ್ತಕ್ಕಂಥ ಡೆಡ್ ಸ್ಕಿನ್ನ ತೆಗೆಯುವಂಥ ಶಕ್ತಿ ಕಾಫಿಯಲ್ಲಿ ಇರುತ್ತೆ. ಇದರಲ್ಲಿರ್ತಕ್ಕಂಥ ಕ್ಯಾಫಿನ್ ನಮ್ಮ ಸ್ಕಿನ್ ಮೇಲೆ ಇರೋವಂಥ ಮೆಲಾಸ್ಮನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಪನ್ ಪೋರ್ಸ್ ಇದ್ದರೆ ಅದು ಕೂಡ ಈ ಒಂದು ರೆಮಿಡಿಯಿಂದ ಕಡಿಮೆ ಆಗುತ್ತೆ ವೀಕ್ಷಕರೇ. ಸೊ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಮನೆಯಲ್ಲೇ ಈ ಥರ ತಯಾರಿಸ್ಕೊಂಡು ವಾರದಲ್ಲಿ 2ರಿಂದ 3 ಸಲ ಅಪ್ಲೈ ಮಾಡ್ಕೊತಾ ಬಂದರೆ ಎಷ್ಟೇ ಟ್ಯಾನ್ ಹಾಗೂ ಎಷ್ಟೇ ಕಲೆಗಳಿರಲಿ ಕಡಿಮೆ ಆಗುತ್ತೆ. ಆಮೇಲೆ ವೀಕ್ಷಕರೇ, ನಾನಿಲ್ಲಿ ಟೂತ್ ಪೇಸ್ಟ್ನ ತೊಗೋತಾ ಇದ್ದೀನಿ. ಟೂತ್ ಪೇಸ್ಟ್ ಯಾಕೆ ಹಾಕ್ಕೋತಾ ಇದ್ದೀನಿ ಅಂದರೆ ಡೆಡ್ ಸ್ಕಿನ್ಸ್ ಇರೋರಿಗೆ ಹಾಗೂ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ನೋಡಿ, ಕೆಲವೊಮ್ಮೆ ಮೂಗಿನ ಭಾಗದಲ್ಲಿ ಅಥವಾ ತುಟಿ ಕೆಳಗಡೆ ಚಿನ್ಗೆ ಸಾಕಷ್ಟು black heads, white heads problem ಆಗುತ್ತೆ. ಹಾಗೂ ಈ ಒಂದು ಚಳಿಗಾಲದಲ್ಲಿ ಅಂತೂ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಸ್ಕಿನ್ ಡ್ರೈ ಆಗೋದ್ರಿಂದ ಇದು ಒಂದು ಪ್ರಾಬ್ಲಮ್ ಮತ್ತಷ್ಟು ಜಾಸ್ತಿ ಪ್ರಮಾಣದಲ್ಲಿ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಪೇಸ್ಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ವೈಟ್ ಪೇಸ್ಟ್ನೇ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ವೀಕ್ಷಕರೇ, ಮತ್ತಷ್ಟು ಬೆಸ್ಟ್ ಆದ ಇಂಗ್ರೀಡಿಯೆಂಟ್ ಅದು ತೊಗೊಂಡಿರುವಂಥದ್ದು ನಾನು ಇಲ್ಲಿ ಲಿಂಬೆಹಣ್ಣು. ಎಲ್ಲರಿಗೆ ಗೊತ್ತಿದೆ ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಮುಖದ ಮೇಲೆ ಎಷ್ಟೇ ಒಂದು ಹೊಲಸಿರಲಿ, ಒಂದು ಕಲೆಗಳು ಇರಲಿ, ಎಷ್ಟೇ ನಿಮ್ಮ ಮುಖದ ಮೇಲೆ ಡರ್ಟ್ ಇರಲಿ, ಎಲ್ಲವನ್ನು ಇದು ಕ್ಲೀನ್ ಮಾಡುತ್ತೆ. ಯಾರಿಗೆಲ್ಲ ಇದನ್ನು ಸೂಟ್ ಆಗೋದಿಲ್ಲ ಅನ್ನೋರು, ಲಿಂಬೆಹಣ್ಣು ಸೂಟ್ ಆಗೋದಿಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಕೊಳ್ಬಹುದು ವೀಕ್ಷಕರೇ.
ಜೊತೆಗೆ ವೀಕ್ಷಕರೇ, ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಗ್ಲಿಸರಿನ್. ನಿಮ್ಗೆ ಗೊತ್ತಿದೆ, ಗ್ಲಿಸರಿನ್ ಅಂತೂ ನಮ್ಮ ಮುಖಕ್ಕೆ ಏಜಿಂಗೇ ಪ್ರಾಬ್ಲಮ್ ಏನಿದೆ ಅಲ್ಲ, ಅದನ್ನು ರಿವರ್ಸ್ ಮಾಡುತ್ತೆ. ನೀವು 40 ಇಯರ್ಸ್ ಇದ್ದರೂ ಕೂಡ ನಿಮಗೆ 20 ಇಯರ್ಸ್ ಕಾಣೋ ಅಂಥ ಮಾಡುವಂಥ ಶಕ್ತಿ ಗ್ಲಿಸರಿನಲ್ಲಿ ಇರುತ್ತೆ. ನಾವು ಇದನ್ನು ಭಾಳ ಅಂಡರ್ ರೇಟ್ ಆಗಿ ತಗೋತೀವಿ, ಯಾಕಂದರೆ ಇದು ಬರೀ 20-30 ರೂಪಾಯಿ ನಮ್ಮನ್ನು ಸಿಗುತ್ತೆ. ಆದರೆ ಇದು ಎಷ್ಟು ಇಂಪಾರ್ಟೆಂಟ್ ಇದೆ ನಮ್ಮ ಮುಖಕ್ಕೆ ಅಂತ ಎಲ್ಲರಿಗೆ ಗೊತ್ತಿರೋದಿಲ್ಲ ವೀಕ್ಷಕರೇ. ಹಾಗಾಗಿ ನೋಡಿ, ನಾನು ಅದನ್ನು ಕೂಡ ಹಾಕೋತಿದ್ದೀನಿ. ಆಮೇಲೆ ವೀಕ್ಷಕರೇ, ನಾನಿಲ್ಲಿ ಪ್ಯಾರಾಶೂಟ್ ಆಯಿಲ್ನ ಹಾಕೋತಿದ್ದೀನಿ. ಪ್ಯಾರಾಶೂಟ್ ಆಯಿಲ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ ವೀಕ್ಷಕರೇ, ಮೃದು ಆಗುತ್ತೆ. ಹಾಗೂ ಈವನ್ ಚಳಿಗಾಲದಲ್ಲಿ ಅಂತೂ ನೋಡಿ ತುಂಬ ಸ್ಕಿನ್ ಡ್ರೈ ಆಗುತ್ತೆ, ಯಾರಿಗಾರಿಗಂತೂ ತುಂಬಾ ನೋವು ಕೊಡುತ್ತೆ ಇದು. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸ್ಕಿನ್ ತುಂಬಾ ಸಾಫ್ಟ್ ಹಾಗೂ ಮೃದು ಹಾಗೂ ಇರುತ್ತೆ, ಗ್ಲೋ ಕೂಡ ಬರುತ್ತೆ. ಡೈಲಿ ನೈಟ್ ಮಲಗುವಾಗೂ ಬರೀ ಕೊಬ್ಬರಿ ಎಣ್ಣೆನ ಮುಖದ ಮೇಲೆ ಅಪ್ಲೈ ಮಾಡಿ ಮಲ್ಕೊಂಡ್ರೆ ಸ್ವಲ್ಪ ದಿನಗಳ ನಂತರ ನೋಡಿ ನಿಮ್ಮ ಮುಖ ಯಾವ ರೀತಿಯಾಗಿ ಸಾಫ್ಟ್ ಆಗುತ್ತೆ ಅಂತ. ಸೊ ನೋಡಿ, ಇವಾಗ ಈ ಪ್ಯಾಕ್ ಅಂತೂ ರೆಡಿಯಾಗಿದೆ. ನನ್ನ ಕೈಯಲ್ಲಿ ನೋಡಿ ಎಷ್ಟು ಟ್ಯಾನಿಂಗ್ ಆಗಿದೆ, ಕಪ್ಪಗಾಗಿದೆ ಅಂತ. ಇವಾಗ ಇದನ್ನು ಅಪ್ಲೈ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ಸೊ ಈ ಒಂದು ಪ್ಯಾಕ್ನ ನೀವು ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗದಲ್ಲಿ, ಮುಖದ ಮೇಲೆ ಎಲ್ಲ ಕಡೆ ಎಲ್ಲೆಲ್ಲಿ ನಿಮಗೆ ಟ್ಯಾನ್ ಇದೆ ಅಥವಾ ಬಾಡಿ ವೈಟ್ನಿಂಗ್ ಮಾಡ್ಕೋಬೇಕಾಗಿದೆ ಅಲ್ಲಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ಇದರಲ್ಲಿ ನಾವು ಯಾವುದೇ ಒಂದು ಕೆಮಿಕಲ್ನ ಬಳಸಿಲ್ಲ ವೀಕ್ಷಕರೇ. ನಾನು ಮೊದಲೇ ಹೇಳಿದ್ದೀನಿ, ಯಾರಿಗಾದರೂ ಲಿಂಬೆ ಹಣ್ಣಿನಿಂದ ಎಲರ್ಜಿ ಇದ್ದರೆ, ಸೂಟ್ ಆಗೋಲ್ಲ ಅಂದರೆ ಅವ್ರು ಅದನ್ನು ಸ್ಕಿಪ್ ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ನೀವು ಈಸಿಯಾಗಿ ಅದನ್ನು ಹಾಕ್ಕೋಬಹುದು. ಸೊ ಈ ಒಂದು ಪ್ಯಾಕ್ನ ಹಚ್ಕೊಂಡು ಈ ಥರ ಮಸಾಜ್ ಮಾಡಬೇಕು ವೀಕ್ಷಕರೇ, ಚೆನ್ನಾಗಿ ರಬ್ ಮಾಡಬೇಕಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ನರ್ವ್ ಸಿಸ್ಟಮ್ ಚೆನ್ನಾಗಿ ನಡೆಯುತ್ತೆ ಹಾಗೂ ಡೆಡ್ ಸ್ಕಿನ್ ಇದ್ದಂಥ ಎಲ್ಲನೂ ಕಡಿಮೆ ಆಗುತ್ತೆ. ಜೊತೆಗೆ ಸ್ಕಿನ್ ತುಂಬಾ ಬ್ರೈಟಾಗಿ, ಶೈನಾಗಿ, ಸಾಫ್ಟಾಗಿ ಹೊಳಪು ಕೊಡುತ್ತೆ, ಕಾಂತಿವಂತ ಆಗುತ್ತೆ ನಿಮ್ಮ ಮುಖ ಕೂಡ. ಸೊ ನೋಡಿ, ಈ ಥರ ಹಚ್ಕೊಂಡು ನಿಧಾನವಾಗಿ, ಜಾಸ್ತಿ ಜೋರಾಗಿ ಮಾಡಬಾರ್ದು. ಈ ಥರ ಸರ್ಕ್ಯುಲರ್ ಮೋಷನ್ನಲ್ಲಿ ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊತ ಈ ಥರ ಮಸಾಜ್ ಮಾಡ್ಕೊತ ಹೋಗಬೇಕು ವೀಕ್ಷಕರೇ. ಸೊ ನೋಡಿ, ಈ ಕಾಲದಲ್ಲಿ ಅಂತೂ ಕೆಮಿಕಲ್ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಮಾರ್ಕೆಟ್ನಲ್ಲಿ ಸಾಕಷ್ಟು ಹಣ ಕೊಟ್ಟು ನಾವು ತಂದರೆ ಕೂಡ ಅದರಿಂದ ನಮಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತವೆ. ಹಾಗಾಗಿ ಮನೆಯಲ್ಲೇ ಈ ಥರನೂ ಟ್ರೈ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು 5 ನಿಮಿಷ ಆಗಿ ಬಿಟ್ಟಿದ್ದೆ. ಇವಾಗ ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ ವೀಕ್ಷಕರೇ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಹೊಳಪು ಕೊಡ್ತಾ ಇದೆ ಅಂತ, ಇನ್ಸ್ಟೆಂಟಾಗಿ ಗ್ಲೋ ನನ್ನ ಕೈ ಮೇಲೆ ಬಂದಿದೆ ಅಂತ ನೀವು ನೋಡಿ. ಸೊ ಎರಡು ಕೈಯಲ್ಲಿ ವ್ಯತ್ಯಾಸ ಇಲ್ಲಿ ನಿಮಗೆ ಕಾಣಬಹುದು. ಇವಾಗ ಅಪ್ಲೈ ಮಾಡ್ಕೊಂಡಿರೋ ಅಂಥ ಎಷ್ಟು ಚೆನ್ನಾಗಿ ಹೊಳಪು ಕೊಡ್ತಾ ಇದೆ. ಸೊ ಇದನ್ನು ನೀವು ವಾರದಲ್ಲಿ 2ರಿಂದ 3 ಸಲ ಟ್ರೈ ಮಾಡ್ಕೋತಾ ಬನ್ನಿ, ನಿಮಗೆ ಇರೋಂಥ ಪ್ರತಿಯೊಂದು ಸ್ಕಿನ್ ಸಮಸ್ಯೆ ಕಡಿಮೆ ಆಗುತ್ತೆ. Thank you ವೀಕ್ಷಕರೇ, ಧನ್ಯವಾದಗಳು. ಮತ್ತೆ ಸಿಗೋಣ.